ಇಲ್ಲ ನನಗೆ.
ಸೊ ಇವತ್ತು ನಮ್ಮ ಮನೆಯಲ್ಲಿ ಶೇಂದಿ ಪಾರ್ಟಿ.
ಶೇಂದಿ ಲಿವರ್
ನಾನು ಫಸ್ಟ್ ಟೈಮ್ ಒಂದು ಸತಿನೂ ಕುಡ್ದಿಲ್ಲ, ಫಸ್ಟ್ ಟೈಮ್ ಕುಡಿತಾ ಇದ್ದೀನಿ.
ಫಸ್ಟ್ ಟೈಮ್. ಫಸ್ಟ್ ಸಿಪ್.
ಚಂದ ಉಂಟು, ಒಳ್ಳೆ ಉಂಟು.
ಇದು ಸ್ವೀಟ್ನ, ಇದು ಸ್ವೀಟ್ ಇಲ್ಲ.
ಸ್ವಲ್ಪ ಹುಳಿ.
ಇದು ಸ್ವೀಟ್ ಇಲ್ಲ.
ಫಸ್ಟ್ ಟೈಮ್ ಚಾ ಕುಡಿದ, ಫಸ್ಟ್ ಟೈಮ್ ಶೇಂದಿ ಕುಡಿತಾ ಇದ್ದಾನೆ.
ಫಸ್ಟ್ ಟೈಮು ಇಡ್ಲಿ, ಗಟ್ಟಿ ಇಡ್ಲಿ.
ಅವ್ನಿಗೆ ಬೆಳಗ್ಗೆ.
ಮೆಟ್ರೋಯಿಂದ ಬಂದು ಊಟ ಮಾಡಿ.
ಮೆಟ್ರೋ ಅಲ್ಲ, ಡಿಮಾರ್ಟ್.
ಹಾಂ ಸರಿ.
ನಾವು ಮೆಟ್ರೋದಲ್ಲಿ ಯಾವಾಗ ಹೋಗಿದ್ದು ಅಂತ ಹೇಳ್ತಿದ್ದೆ ನಾನು.
ಆಗ ಮೆಟ್ರೋ ಹೇಳಿದವ.
ಹಾ.
ಡಿ ಮಾರ್ಟಿಂದ ಬಂದು ಊಟ ಮಾಡಿ ಇವಾಗ ಇಲ್ಲಿ ಕೂತಿದ್ದೀವಿ. ಲೆವಿದು ಬರ್ಡೇ ಇದೆ. ಸೊ ಇನ್ನೇನು 12 ಗಂಟೆಗೆ ನಾವು ಇನ್ನೆಷ್ಟು ಟೈಮ್ ಇದೆ?
ನಮ್ಮ ವೆಂಕಿ ಫಸ್ಟ್ ಟೈಮ್ ಶೇಂದಿ ಕುಡಿದ್ದು.
3 ನಿಮಿಷ, 3 ನಿಮಿಷ.
ಫಸ್ಟ್ ಟೈಮ್ ಶೇಂದಿ ಕುಡಿದ್ದು ಒಂದೇ ಲೋಟಕ್ಕೆ ಹೋಗಿದ್ದಾನೆ ವೆಂಕಿ. ಜಾಸ್ತಿ ಕುಡಿಲಿಲ್ಲ, ಆದ್ರೆ ಒಂದೇ ಲೋಟದಲ್ಲಿ ಕಿಕ್ ಫುಲ್. ಎಂತ ವೆಂಕಿ ಮಾಡುದು?
ಮೆಟ್ರೋ ಅಂತೆ ಮೆಟ್ರೋ.
ಇಲ್ಲಪ್ಪ, ನಾನು ಸ್ಟ್ರಾಂಗ್ ಆಗಿದ್ದೀನಿ.
ಹಾ.
ನಾನು ಆಮೇಲೆ ಈ 3 ನಿಮಿಷದಲ್ಲಿ ನಮ್ಮ ಲೆವಿ ಬರ್ಡೇ ಮಾಡ್ತೀವಿ.
ಆಮೇಲೆ ಎಂತ? ಇವತ್ತು ಸಾರಿ, ನಮ್ಮ ವೆಂಕಿ ಸ್ವಲ್ಪ
ಮತ್ತೆ ಮೆಟ್ರೋದಲ್ಲಿ ಏನೆಲ್ಲಿತ್ತು?
ಮೆಟ್ರೋಗೆ ಹೋಗಿದ್ವಿ ಅಂತೆ ನಾವು.
ಮೆಟ್ರೋದಲ್ಲಿ ಆ ಟವಲ್ ಇತ್ತು, ಟವಲು, ಬೆಡ್ಶೀಟು.
ಮೆಟ್ರೋದಲ್ಲಿ ಟವೆಲ್ ಇತ್ತಾ? ಟ್ರೈನ್ ಇರಲಿಲ್ವಾ?
ಅಲ್ಲ, ಅದು ಯಾವುದದು ಡಿಮಾರ್ಟು. ಹಾಂ, ನಾನು ಕರೆಕ್ಟಾಗಿದ್ದೀನಿ
ಆ.
ಮೆಟ್ರೋದಲ್ಲಿ ಟವಲ್ ಇತ್ತು.
ಅಲ್ಲ, ಕರೆಕ್ಟಾಗಿದ್ದೀನಿ ನಾನು. ಮತ್ತೆ ಇನ್ನೇನಿತ್ತು?
ಇನ್ನೇನಿತ್ತು? ಟವಲ್ ಮಾತ್ರ ಇತ್ತಾ?
ಅದು
ತುಂಬ ಐಟಮ್ ತಂದಿದ್ಯಲ್ಲ ಊಟ.
ನಮ್ಮ ಅರ್ಜುನ್ ಮಿಸ್ ಆದ.
ಏನೇನೋ ಚಿಪ್ಸ್ ಎಲ್ಲ ಇತ್ತು.
ಅರ್ಜುನ್ ಮಿಸ್ ಆದ.
ಹಾಂ, ಅರ್ಜುನ್ ಮಿಸ್ ಕೇಕ್ ರೆಡಿ ಇದೆ.
ಹೌದು.
ನಮ್ಮ ಲೆವಿಗೆ ಫುಲ್ಲು ಖುಷಿ, ಜೋಶಲ್ಲಿ ಇರ್ತಾನೆ. ಜೋಶ್ ಅಂದರೆ ಪಾಪ ಹುಡುಗ ಕಂಪ್ಯೂಟರ್ ಮುಂದೆ ಕೂತಿರ್ತಾನೆ ಅಷ್ಟೇ. ಸೊ ಈಗ ಬಂದು ಖುಷಿ ಪಡ್ತಾನೆ ತುಂಬ. ಇವಾಗ ಬರೀ ಪಾಪ ಕೆಲಸ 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 ಕೆಲಸದಲ್ಲೇ ಇರ್ತಾನೆ.
ತುಂಬಾ ಕೆಲಸ ಮಾಡ್ತಾ ಇರ್ತಾನೆ.
ಈಗ ಅವನಿಗೆ ಒಂದು ಎಂಟರ್ಟೈನ್ಮೆಂಟು. ಸೊ ಅವನು ಖುಷಿ ಆಗ್ತಾನೆ ತುಂಬ. ನೋಡಿ ಹ್ಯಾಪಿಯಾಗಿ ನೀವು ಹರಿಸಿ ಅವನಿಗೆ ಹಾರೈಸಿ, ಇನ್ನೂ ಚೆನ್ನಾಗಿರಲಿ ಅವನು, ಇನ್ನೂ ಒಳ್ಳೊಳ್ಳೆ ಕೆಲಸ ಮಾಡಲಿ ಅವನು. ಕಂಪ್ಯೂಟರ್ ದೇವರ ಆಶೀರ್ವಾದ ಇರಲಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ.
ದೇವರ ಆಶೀರ್ವಾದ ಇರಲಿ ಅವನ ಮೇಲೆ. ಹೌದು. ಹಾಂ, ಅಲ್ಲವಿ.
Happy birthday to you. Happy birthday to you. Happy birthday to you, dear Levi. Happy birthday to you.
You.
May the good God bless you. May the good God bless you. May the good God bless you and keep you. Happy birthday to you.
ನಿನ್ನ ಲಜ್ಜೆಯೊಂದು ಸಂಗೀತದಂತೆ, ನಿನ್ನ ಹೆಜ್ಜೆ ನನ್ನ ತಾಳ, ನಿನ್ನ ಮೌನವೊಂದು ಸಾಹಿತ್ಯದಂತೆ, ಅದೇ ನನ್ನ ಅಂತರಾಳ. ನಿನ್ನ ನೆರಳು ಕೂಡ ಸೌಂದರ್ಯ ಲಹರಿ, ನಿನ್ನ ನೆನಪೆ ಗಟ್ಟಿ ಮೇಳ. ಮಾತೊಂದು ಸಾಕು ಈ ಹೃದಯ ಸೋತು ಮರೆಯುವುದು ಹಗಲು ಇರುಳ. ಸಾಗರಿ ಸಾಗರಿ ಕಿರುನಗೆ ಸುಂದರಿ.
ಓಕೆ, ಇವಾಗ ಲೆವಿದು ಬರ್ಡೇ ಸಕ್ಸಸ್ಫುಲ್ಲಿ ಆಯಿತು, ತುಂಬ ಚೆನ್ನಾಗಾಯಿತು. ಸೊ ನಾಳೆ ನನಗೆ ಅಕ್ಕ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಸೊ ಅದು ನಾಳೆ ಏನು ಅಂತ ನಿಮಗೆ ನಾಳೆ ನಾನು ತೋರಿಸ್ತೀನಿ. ಇವಾಗ ಅಕ್ಕ
ಮಲಗುದಾ?
ಆಯ್ತು, 12:15
ಮಲಗೋಣ.
ಮಲಗನ ಮಲಗನ ನಾವು ಮಲಗನ.
ಆಯ್ತು.
ನಮಗೆ ಟಯರ್ಡ್ ಆಗಿದೆ, ಓನ್ಲಿ ಟಯರ್ಡ್ ನಾವು, ಮತ್ತೇನಲ್ಲ.
ಹಾಗೆ ಫುಲ್ ಟಯರ್ಡ್ ಆಗಿದ್ದೀನಿ ನಾನು ಅಷ್ಟೇ.
ಹೌದಷ್ಟೇ, ಟಯರ್ಡ್ ನಮಗೆ.
ಸ್ವಲ್ಪ ಸೆಕೆ ಇದೆಯಲ್ಲ, ಸೊ ಅದಕ್ಕೋಸ್ಕರ ಟಯರ್ಡ್ ಆಗಿದ್ದೀನಿ.
ಓ, ಸೆಕೆ ಹೇಗೆ ಆದದಲ್ಲ?
ಸೆಕೆಯಿಂದ ತಲೆ ತಿರುಗ್ತಾ ಉಂಟು ಸ್ವಲ್ಪ.
ಸ್ವಲ್ಪ ಸೆಕೆ, ಇದು ಬಿಸಿಲು, ಮಂಗಳೂರು ಬಿಸಿಲು ಸ್ವಲ್ಪ ತಲೆ ತಿರ್ಗಂಗ್ ಮಾಡುತ್ತೆ ಅಷ್ಟೇ. ಅದು ಬಿಟ್ಟರೆ ಸ್ವಲ್ಪ ತುಟಿ ಹೊಡೆದಿದೆ
ಅದು ಬಟ್ಟೆ ಬೇರೆ ಏನಿಲ್ಲ.
ಪಾಪ ಅದು ಬಟ್ಟೆ.
ಅದಕ್ಕೋಸ್ಕರ. ಅದನ್ನ ಬಿಟ್ಟರೆ ಬೇರೆ ಏನೂ ಇಲ್ಲ.
ಅದು ಬಟ್ಟೆ
ನೋಡಿ, ಅಲ್ಲೇ ತೋರಿಸ್ತೇನೆ.
ಓಕೆ,
ತೋರಿಸಿ. ಅಯ್ಯೋ, ಮಂಗಳೂರೇ ಇಲ್ಲ ಇಲ್ಲಿ.
ಮಂಗಳೂರಿಲ್ಲ ಅದರಲ್ಲಿ.
ಅದು ಬೇಡ ಬಿಡು. ಓಕೆ, ಇವಾಗ ಮಲಗೋಣ. ಸೊ ಇವತ್ತಿಗೆ ಇಲ್ಲಿಗೆ ವಿಡಿಯೋ ಇವತ್ತಿಗೆ ಕ್ಲೋಸ್ ಆಗುತ್ತೆ. ನಾಳೆ ಮತ್ತೆ ಇದು ನೋಡೋಣ, ಮುಂದುವರೆದ್ರೆ ಮುಂದುವರಿಯುತ್ತೆ, ಇಲ್ಲಾಂದ್ರೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಸಿಗ್ತೀನಿ ಮತ್ತೆ, ನಾವೆಲ್ಲರೂ ಸಿಗ್ತೀವಿ ನಾಳೆ. ಬಾಯ್ ಬಾಯ್.
ಬಾಯ್.
ನಾನು JFC ಮಾಡ್ತಾಯಿದ್ದೀನಿ. ಸೊ ನೋಡಿ, JFC ಮಾಡ್ತಾಯಿದ್ದೀನಿ ಇವಾಗ ನಾನು.
ಜೋರಾಗಿ.
ಈಗ ಎಲ್ಲ ಮಸಾಲೆ ಪದಾರ್ಥಗಳನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದು ನಮ್ಮ ಅಕ್ಕವ್ರ ಚಾನಲಲ್ಲಿ ಬರುತ್ತೆ. ಓಕೆ, ಎಷ್ಟೊಂದು ಜನಕ್ಕೆ JFC ತಿನ್ನಬೇಕು ಅಂತ ಆಸೆ ಇರುತ್ತಲ್ಲ, ಸೊ ಇದನ್ನು ನೋಡಿ ತಿನ್ನಿ. ನಮ್ಮ ಚಾನಲಲ್ಲಿ ನಾನು ಕಲಿಸಿರೋದು ಮಾತ್ರ ಇರುತ್ತೆ. ಫುಲ್ ಡೀಪಾಗಿ ನೋಡಬೇಕು ಅಂದರೆ ಮಧ್ಯಮ ಕುಟುಂಬ ರೆಸಿಪಿ ಚಾನಲಲ್ಲಿ ನೋಡಿ. ಈಗ 3 ಅವರ್ ಇದನ್ನು ಮ್ಯಾರಿನೇಟ್ ಮಾಡಬೇಕು.
ಓಕೆ, ಇವಾಗ ಲೆವಿ ಬರ್ಡೇಗೆ ನಾವೆಲ್ಲ, ನಾನು ಮತ್ತು ವಿನು ಇಬ್ಬರು ಸೇರಿ ಡೆಕೋರೇಷನ್ ಮಾಡ್ತಾಯಿದ್ದೀವಿ. ಅಲ್ಲಿ ಸೈಡಲ್ಲಿ ಇಡು, ಆ ಸೈಡಲ್ಲಿ ಇಟ್ಬಿಟ್ಟು ನೀನು ಬೇಗ ಬಾ. ಅದೇನಕ್ಕೆ ಸೊಂಟಕ್ಕೆ ಹಾಕೊಂಡು ರಿಂಗ್ ಆಡೋದಕ್ಕ ನೀನು?
ಯಾವುದು?
ರಿಂಗ್ ಡ್ಯಾನ್ಸರ ನೀನು?
ಇಲ್ಲ, ಇದು ಕೆಳಗಿಡ್ಲಿಲ್ಲ, ಮೇಲೆ
ರಿಂಗ್ ಡ್ಯಾನ್ಸ್ ಮಾಡೋದು ಹಾಕೊಂಡು.
ಆಗುದಿಲ್ಲ ಇದು ಕಟ್ಟ.
ರಿಂಗ ರಿಂಗ ರೋಸ ಪ್ಯಾಕೆಟ್ ಪಿಲ್ಲ ಪೋಸ ರಿಂಗ ರಿಂಗ ರೋಸ. ಬಾ, ನಿನ್ನ ಕೈಲಿ ಆಗಲ್ಲ ಈಗ. ಓಕೆ, ಇವಾಗ ಇದೆಲ್ಲ ಫುಲ್ಲು ಡೆಕೋರೇಟ್ ಮಾಡಿಬಿಟ್ಟು ಮತ್ತೆ ನಿಮಗೆ ತೋರಿಸ್ತೀವಿ ಹೆಂಗಿದೆ ಏನು ಅಂದ್ಬಿಟ್ಟು.
ಈಗ ಡೆಕೋರೇಷನ್ ಮಾಡ್ತಾ ಇದ್ದೇವೆ. ಲೆವಿ ಬರ್ಡೇ ಸೆಲೆಬ್ರೇಷನ್. ಅವನು ಒಳಗಿದ್ದಾನೆ, ಯಾವಾಗ ಬಂದರೂ ಆವಾಗ ಅವನು ಗೊತ್ತಾಗುತ್ತೆ.
ಏನಕ್ಕೆ ಬೀಗ ಹಾಕ್ಬಿಟ್ಟಿದ್ದೀವಿ?
ಅಲ್ಲಿ ಅಷ್ಟು ಕಿಟಕಿಯಿಂದ ಕರೆಕ್ಟ್ ಕಾಣ್ತದೆ ಅವನಿಗೆ.
ಹೌದಾ?
ಹಾಂ.
ಅಲ್ಲೇನಾರು ಅಡ್ಡ ಇಡು, ಅಲ್ಲೇನಾರು ಅಡ್ಡ ಇಡು.
ನೋಡ್ಬೇಕೆಂತ ಅಡ್ಡ ಇಡ್ಬೇಕಂತ.
ಓ ತಂಪು ಗಾಳಿ, ನೀ ನಿಂತುಕೊಳ್ಳೆ ಇಲ್ಲಿ, ನನ್ನದೊಂದು ಮಾತು ಕೇಳೆಯ. ಎಲ್ಲೆಲ್ಲೂ ಹುಡುಕಿ ಆ ನನ್ನ ಹುಡುಗಿಯಲ್ಲಿ ಕಾಣುತ್ತಾಳೆ ನೋಡಿ ಹೇಳೆಯ. ಈ ಭೂಮಿಗೂ
ಎಂತ ಮಾಡುದು ನೀವಿಲ್ಲಿ? ಎಷ್ಟು ಗಂಟೆಯಿಂದ ಕೆಲಸ ಮಾಡ್ತಿದ್ದೀರಾ ಮಾಮ?
1 ಗಂಟೆಯಿಂದ.
4 o'clock.
4 o'clock,
ಎಷ್ಟಾಯ್ತು?
6 o'clock.
ಹೌದಾ?
ಹ್ಞೂ.
ಓಕೆ, ಇವಾಗ ಇಷ್ಟಾಗಿದೆ ನೋಡಿ. ಇನ್ನೂ ಮಾಡಬೇಕು, ಇನ್ನೂ ಮಾಡ್ತಾನೆ ಇದೀವಿ ಅವಾಗಿಂದ 4 ಗಂಟೆಯಿಂದ.
4 ಗಂಟೆಯಿಂದ.
ಇಷ್ಟೇ ಆಗಿರೋದು ಇನ್ನು. ಅದು ಹಿಂದೆಗಡೆ ಈ ಥರ ಇಡೋಣ, ಇದು ಚೆನ್ನಾಗಿ ಕಾಣಿಸ್ತಿಲ್ಲ.
ಅದು ಬೇಡ ಅದು.
ಹಾಂ, ಅದಕ್ಕೆ
ಹಾ.
ಅಲ್ವಾ, ಅದಕ್ಕೆ ಈ ಥರ. ಸುಲೋಚನಾ ಆಂಟಿನೂ ಬರ್ತಾವ್ರೆ.
ಯಾವಾಗಲೂ ನಾವೇ ಮಾಡುದಲ್ಲ ಡೆಕೋರೇಷನ್, ಹಾಗೆ ಈ ಸಲ ವೆಂಕಿದ್ದು ಡೆಕೋರೇಷನ್ ಅಂತೆ.
ವೆಂಕಿ ಡೆಕೋರೇಷನ್,
ಹೌದು, ಮಾಮಂದು ಡೆಕೋರೇಷನ್ ಅವನ ಅಳಿಯನಿಗೆ.
ವೆಂಕಿ ಅರೇಂಜರ್ಸ್.
ಅಲ್ವಾ?
ಹ್ಞೂ.
ಏ ಪ್ಲೇಟ್ಗೆ.
ಯಾರಿಗೆ ಡೆಕೋರೇಷನ್ ಮಾಡಿಸ್ಲಿಕ್ಕೆ ವೆಂಕಿಯನ್ನು ಕಾಂಟ್ಯಾಕ್ಟ್ ಮಾಡಿ.
ಹಾಂ.
ಹಾ,
ಅಲ್ವಾ ವೆಂಕಿ?
ಹಾಂ,
ಅಲ್ಲ, ವೆಂಕಿ ಡೆಕೋರೇಷನ್ಸ್.
1 ಗಂಟೆಗೆ
1 ಗಂಟೆಗೆ ಎಷ್ಟು ಮಾಡ್ತಾರೆ?
20,000.
ಸೂಪರ್, ಒಳ್ಳೆ ಪ್ರೈಸ್, ಒಳ್ಳೆ ಪ್ರೈಸ್.
ಸೂಪರ್.
ಹಾಂ, ಹಂಗೆ.
ಹಾಗೆ ಯಾರು ಕರೀಲಿಕ್ಕಿಲ್ಲ.
ಹ್ಞೂ.
ಮಾತಲ್ಲಿ ಏನೋ ಹೊಸತನ, ಮಗುವನ್ನು ಹೋಲೋ ಹೂಮನ. ರಸಕಾವ್ಯ ನಿನ್ನ ಯೌವನ, ಎದೆ ತುಂಬಿ ನಿಂತೆ ಪ್ರತಿಕ್ಷಣ. ಹಳ್ಳಿ ಮಣ್ಣಲ್ಲಿ ಬಿರಿದ ಮಲ್ಲಿಗೆ, ಹಳ್ಳಿ ಮಣ್ಣಲ್ಲಿ.
ಇರ್ಲಿ, ಅಲ್ಲೇ ಫ್ರೈ ಆಗ್ತಾ ಇದೆ.
ಓಕೆ, ಇವಾಗ ಆವಾಗಲೇ ಮಾಡಿದ್ವಲ್ಲ, ಸೊ JFC coating ಎಲ್ಲ ಕೊಟ್ಟು ಇವಾಗ ಎಣ್ಣೆಗೆ ಹಾಕಿ ಆಯಿಲ್ ಫ್ರೈ ಮಾಡ್ತಾ ಇದ್ದೀವಿ.
ಎಂತ ಮಾಡ್ತಾ ಇದ್ದೀರಾ?
Oil fry.
Oil fry.
ಏನಂತಂದರೆ
ಆಲ್ಸೆ ಅಂತದ ಕೇಳಿ, ಅದು ನಿಮ್ಮ ಇದರಲ್ಲಿ ಏನೋ ಇರಬೇಕು ಅಂತ ಕೇಳಿ.
ನೋಡಿ, ಆಯಿಲ್ ಫ್ರೈ ಮಾಡ್ತಾ ಇದ್ದೀವಿ. ಸೊ ಅಕ್ಕ, ಸ್ಟ್ರಕ್ಚರ್ಸ್ ಎಲ್ಲ ಹೆಂಗೆ ಬಂದಿದೆ ಅಕ್ಕ?
ಚೆನ್ನಾಗಿ ಬಂದಿದೆ, ಕರೆಕ್ಟ್ ಆಗಿದೆ, ಪರ್ಫೆಕ್ಟ್ ಇದೆ. ಇನ್ನು
ಬೇಯೋದೊಂದೇ ಬಾಕಿ.
ನೋಡೋಣ. JFC JFC ಹೇಳ್ತಾ ಇದ್ರೆ ಯಾವಾಗಲೂ ವೆಂಕಿ.
ಚೆನ್ನಾಗಿದ್ರೆ ಸಾಕಪ್ಪ, ಅವ್ರಿಗೆ ಇಷ್ಟ ಆದರೆ ಸಾಕು.
ಪಾಸ ಫೈಲ ನೋಡಬೇಕು ಅಲ್ಲ ವೆಂಕಿ?
ಹಾಂ, ಚೆನ್ನಾಗಿರುತ್ತೆ. ಓಕೆ, ಇವಾಗ ನಮ್ಮ ಲೆವಿ ಬರ್ಡೇಗೆ ಡೆಕೋರೇಷನ್ ಎಲ್ಲ ರೆಡಿ ಆಗಿದೆ. ಸೊ ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ ಡೆಕೋರೇಷನ್. ಇವಾಗ ನಮ್ಮ ಲೆವಿ ಬರೋದಷ್ಟೇ ಬಾಕಿ. ಕೇಕು ಮಾತ್ರ ಸೂಪರ್ ಆಗಿದೆ.
ಸೋಡ್ರದೆ.
ಬಿರಿದ ಮಲ್ಲಿಗೆ ಬೆರೆತೆ ಉಸಿರಲ್ಲಿ ಒಂದಾದಂತೆ. ಈ ನೀಲಿ ಕಣ್ಣ ಬೆಳಕಲಿ ಮನೆಯೆಲ್ಲ ಎಂದು ಬೆಳಗಲಿ.
ಇನ್ನೂ ಬಂದಿಲ್ವಲ್ಲಪ್ಪ ಹುಡುಗ ಹುಸೈಬಾ.
ಡೋರ್ ದೊನಿ ಸೈಡ್ ಓಪನ್ ಕರ್ ದೈತೆ.
ಓಕೆ, ಇವಾಗ ಹುಡುಗ ಬರ್ತಾನೆ. Ready steady go, ready steady go.
ನೀ ತಂದ ಪ್ರೀತಿಲತೆಯಲಿ ನಗುವೆಂಬ ಹೂವು ಅರಳಲಿ. ಅಗಲಿ ನಿನ್ನನು ಬಾಳಲಾರೆನು, ಅಗಲಿ ನಿನ್ನನು ಬಾಳಲಾರೆನು, ಜೀವ ಒಡಲಿಂದ ದೂರಾದಂತೆ. ನೀ ಇರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ. ನೀರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ. ನಗುತ್ತ ನೀ ಕರೆದರೆ, ನಗುತ್ತ ನೀ ಕರೆದರೆ ಮನದಿ ಸಂತೋಷ ಹಾಡಾದಂತೆ.
ಇವಾಗ ಎಲ್ಲ ಬರ್ಡೇ ಸೆಲೆಬ್ರೇಷನ್ ಫಿನಿಶ್ ಮುಗೀತು. ಇವಾಗ ಎಲ್ಲ ಊಟಕ್ಕೆ ಹೋಗ್ತಾ ಇದೀವಿ.
ರಾಯ್ ಈಟ್. ಹೌದು, ಎಲ್ಲರೂ ಕಾಯ್ತಾ ಇದಾರೆ ಕೆಳಗಡೆ. ಊಟಕ್ಕೆ ಹೋಗನ್ವಾ?
ಹೋಗೋಣ.
ಹೋಗನ್ವಾ?
ಹೋಗೋಣ. ಓಕೆ, ಇವಾಗ ಊಟಕ್ಕೆ ಹೋಗ್ತೀವಿ. ಮತ್ತೆ ನಿಮಗೆ ನಾಳೆ ಬೆಳಗ್ಗೆ ಸಿಗ್ತೀನಿ ನಾನು. ಬಾಯ್.